Hi, welcome back Kavya Kshatriya YouTube channel. ಎಲ್ಲರೂ ಹೇಗಿದ್ರಾ? I hope ಚೆನ್ನಾಗಿದ್ರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ಏನು ಗೊತ್ತಾ, ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ? ನಮ್ಮ ಅಕ್ಕಂದು ಮದುವೆ ಫಿಕ್ಸ್ ಆಯಿತು ಅಲ್ವಾ, ಡೇಟ್ ಕೂಡ ಫಿಕ್ಸ್ ಆಯಿತು. ಫೆಬ್ರವರಿ ಹದಿನಾರಕ್ಕೆ ಎಂಗೇಜ್ಮೆಂಟ್ ಇರೋದು, ಮಾರ್ಚ್ ಹದಿನೈದು ಹದಿನಾರಕ್ಕೆ ಮದುವೆ ಇರೋದು. ಹಂಗಾಗಿ ಶಾಪಿಂಗ್ ಹೋಗ್ತಾ ಇದೀವಿ. ಬಟ್ಟೆ ಎಲ್ಲ ತರಬೇಕು ಅಲ್ವಾ, ಹಂಗಾಗಿ ಹೋಗ್ತಾ ಇದೀವಿ. ಎಲ್ಲಿಗೆ ಅಂದರೆ ಕಲ್ಲೂರು, ನಮ್ಮೂರಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು, ಅದು ಹತ್ರ ಆಗುತ್ತೆ. ಹೋಗ್ತಾ ಇದ್ದೀವಿ. ಅಕ್ಕ, ದೊಡ್ಡಮ್ಮ, ಅಪ್ಪ, ಅಮ್ಮ, ನಾನು ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿಗೆ ಹೋಗಿ ಯಾವ ಅಂಗಡಿಗೂ ಅಂದರೆ ಅಲ್ಲಿ ಎಲ್ಲ ಫುಲ್ಲು ಕೈ ಮಗ್ಗಗಳು ಅಲ್ಲೇ ರೆಡಿ ಮಾಡೋ ಅಂತ, ಅಲ್ಲೇ ಎಲ್ಲ ರೆಡಿ ಮಾಡ್ತಾರೆ ಅಲ್ವಾ, ಅಲ್ಲಿ ಹೋಗಿ ತರೋದು ಅಂತ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು ನೋಡ್ತಾ ಇರಿ, ಟೈಮ್ ಬಂದು ಹತ್ತು ಮುಕ್ಕಾಲು. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಏನ್ರಲ್ಲಿ ಹೋಗ್ತಿದ್ವಿ ಗೊತ್ತಾ, ನಮ್ಮದು ಐರಾವತ ಇದೆ, ಬನ್ನಿ ತೋರಿಸ್ತೀನಿ.
ಐರಾವತ ಅಂತ ಹೇಳಿದೆ ಅಲ್ವಾ ನಿಮಗೆ, ಇದೇ ನಮ್ಮ ಐರಾವತ, ನಮ್ಮ ಮನೆಯ ಆಟೋ. ನಮ್ಮ ಯಾವುದೇ ಇದ್ದರೂ ಅದು ನಮಗೆ ಐರಾವತನೇ ಅಲ್ವಾ. ನಮ್ಮ ಅಕ್ಕ ಕೂಡ ಆಯ್ ಮಾಡ್ತಾಯಿದ್ಲು. ಎಸ್, ಬನ್ನಿ ಇವಾಗ ಹೋಗೋಣ. ಗುಬ್ಬಿಗೆ ರೀಚ್ ಆದ್ವಿ ನೋಡಿ. ಬಿಗ್ ಬಾಸ್ ತ್ರಿವಿಕ್ರಮ್ದು ಪೋಸ್ಟ್ ಹಾಕಿದ್ರು. ಏನಕ್ಕೆ ಅಂದರೆ ಅವರು ಗುಬ್ಬಿಯವರಾಗಿರೋದ್ರಿಂದ ಪೋಸ್ಟ್ ಹಾಕಿದ್ದಾರೆ. ಮತ್ತು ಎಷ್ಟು ಬಿಸಿಲಿತ್ತು ಅಂದರೆ ನಿಜವಾಗ್ಲೂ ನೋಡಿ, ಟವಲ್ಲು ಮತ್ತು ಪಂಚೆ, ಅದು ನಮ್ಮ ಅಕ್ಕಂದು ಐಡಿಯಾ ಆ ಥರ ಕಟ್ಕೊಂಡು ಆ ಬಿಸಿಲಲ್ಲಿ ನಿಜವಾಗ್ಲೂ ಯಾರಿಗೂ ಬೇಡಪ್ಪ ಧೂಳು ದೇವ್ರೆ. ಮತ್ತು ಅಲ್ಲಿ ಅಂಗಡಿಗೆ ರೀಚ್ ಆದ್ವಿ.
ಉಟ್ಕೊಂಡು ಚೆನ್ನಾಗಿ ಕಾಣಿಸ್ತವೆ.
ನಾನು ಉಟ್ಕೋಬಾರ್ದಾ?
ಹ್ಮ್.
ಈಗ ಉಟ್ಕೊಳ್ಳೋಣ, ಫೋಲ್ಡ್ ಹೋಗುತ್ತೆ, ಫೋಲ್ಡ್ ಹೋಗುತ್ತೆ ಅದು.
ಆ ರೇಷ್ಮೆ ಸೀರೆದೆಲ್ಲ ಫೋಲ್ಡ್ ಹೋಗಲ್ವಾ?
ಅಂದ್ರೆ ಅದು ಹಾಕ್ಬೋದಕ್ಕ, ಇವೆಲ್ಲ ಅದು ಫೋಲ್ಡಿಂಗ್ ಅವರೇ ಮಿಷಿನ್ ಅಲ್ಲಿ.
ನೋಡಿ ಸಂಜೆ ಆಗೋಗ್ಬಿಟ್ಟಿತ್ತು ಬಂದಾಗ. ನಮ್ಮಪ್ಪ ಆಟೋದಲ್ಲಿದ್ದವನ್ನೆಲ್ಲ ತಂದು ಒಳಗಡೆ ಇಡ್ತಾಯಿದ್ರು. ಅದು ಹಂಗೆ ಒಂದು ವೀಡಿಯೋನ ಮಾಡಿಕೊಂಡೆ.
ಸಾರಿ, ಅಲ್ಲಿ ನಾವು ಬಟ್ಟೆ ಪರ್ಚೇಸಿಂಗ್ ಮಾಡೋಕ್ಕೆ ಹೋಗಿದ್ವಲ್ಲ, ಸ್ಯಾರಿ ಪರ್ಚೇಸಿಂಗ್ ಮಾಡೋಕ್ಕೆ ಹೋಗಿದ್ವಲ್ಲ, ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಅಲ್ಲಿ ತುಂಬ ಜನಗಳಿದ್ದರು, ಮತ್ತು ವೀಡಿಯೋ ಮಾಡೋರು ಕೂಡ ಯಾರಿಲ್ಲ, ಸೆಲೆಕ್ಷನ್ ಕೂಡ ಬೇರೆ ಮಾಡಬೇಕಿತ್ತಲ್ಲ, ಹಂಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಬಂದಾಗ ಅಲ್ಲೇ ಆರೂವರೆ ಆರು ಮುಕ್ಕಾಲು ಸಂಜೆ ಅಷ್ಟೊತ್ತಾಗಿತ್ತು. ಅಲ್ಲಿ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ತುಂಬ ತಲೆನೋವು ಬೇರೆ ಇತ್ತು, ಹಾಗಾಗಿ ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಮತ್ತು ಮನೆಗೆ ಬಂದು ಟೈಮ್ ಬೇರೆ ಆಗಿತ್ತಲ್ಲ, ಸ್ವಲ್ಪ ಅದು ಇದು ಕೆಲಸ ಮುಗಿಸ್ಕೊಂಡು ನಾವು ಅಡುಗೆ ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಳ್ಳೋದೇ ಲೇಟಾಗೋಯಿತು. ಹಾಗಾಗಿ ವೀಡಿಯೋ ಅಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಎಷ್ಟು ಸ್ಯಾರಿ ಪರ್ಚೇಸ್ ಮಾಡಿದ್ವಿ ಮತ್ತು ಬಿಲ್ ಎಷ್ಟಾಯಿತು ಅಂತ ಹೇಳಿ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನೆಕ್ಸ್ಟ್ ಅಂದರೆ ನಾವು ಪರ್ಚೇಸಿಂಗ್ ಹೋಗಿದ್ವಲ್ಲ, ಅದು ನೆಕ್ಸ್ಟ್ ಡೇ ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಯಾವ್ಯಾವ ಥರ ಸೀರೆ ಅಂತ ಎಲ್ಲ ಹೇಳ್ತೀನಿ, ಬನ್ನಿ ಶುರು ಮಾಡೋಣ. ಮೊದಲಿಗೆ ನಾವು ಮನೆಯವ್ರಿಗೆ, ಅಕ್ಕಂಗೆ, ಅಮ್ಮಂಗೆ, ನನಗೆ ಎಲ್ಲ ತಗೊಂಡಿರೋದನ್ನ ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ. ಹಾಂ ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ. ನಿಮಗೆ ಅಂದರೆ ಯಾವ್ಯಾವ್ದು ಸ್ಯಾರಿ ಎಷ್ಟೆಷ್ಟಾಯಿತು, ಅವ್ರು ಎಷ್ಟೆಷ್ಟು ಕೊಟ್ಟರು, ಬಿಲ್ ಮಾಡಿದ್ರು ಅಂತೇಳಿ ನಿಮಗೆ ಬಿಲ್ ನೋಡ್ತಾ ಹೇಳ್ತೀನಿ. ನಿಮಗೆ ಯಾವ್ಯಾವ ಸೀರೆ ತೊಗೊಂಡ್ವಿ ಅಂತ ಫಸ್ಟು ತೋರಿಸ್ತೀನಿ. ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ. ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿತ್ತು. ಅಕ್ಕಂಗೆ ಅಂತೇಳಿ ತೊಗೊಂಡಿದ್ದು, ಒಂದು ಸಿಂಪಲ್ ಸ್ಯಾರಿ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು ಇದನ್ನು ಮೈಸೂರು ಸಿಲ್ಕ್ ಸ್ಯಾರಿ. ಈ ಥರ ಸ್ಮೂತಾಗಿ ಸ್ಯಾರಿ ಇದ್ದರೆ ನೆರಿಗೆಗಳು ಅಷ್ಟೇ ಚೆನ್ನಾಗಿ ಕೂತ್ಕೋತವೆ, ಮತ್ತು ಈಸಿಯಾಗಿ ಸ್ಯಾರಿನ ವೇರ್ ಮಾಡ್ಬೋದು ಅಲ್ವಾ. ಹಂಗಾಗಿ ಈ ಥರದ್ದೊಂದು ಇರಲಿ ಸಿಂಪಲ್ ಸ್ಯಾರಿ ಅಂತ ಹೇಳ್ಬಿಟ್ಟು ಅಕ್ಕಂಗೆ ತೊಗೊಂಡಿದ್ದು, ಅವಳೇ ಇಷ್ಟಪಟ್ಟು ತೊಗೊಂಡಿದ್ದು ಇದನ್ನು. ಅಮ್ಮ ಕವರ್ ಓಪನ್ ಮಾಡಲ್ಲ, ಮತ್ತೆ ಅದನ್ನು ಹಾಕೋದಕ್ಕೆ ಕಷ್ಟ ಆಗುತ್ತೆ, ಹಂಗೆ ಹಂಗೆ ತೋರಿಸ್ಬಿಡ್ತೀನಿ. ಮತ್ತು ಇದು ಅಮ್ಮಂಗೆ ಅಂತ ತೊಗೊಂಡಿದ್ದು, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು, ಅಮ್ಮಂಗೆ ಇಷ್ಟ ಆಯಿತು ಅಂತೇಳಿ ತಗೊಂಡಿದ್ದು. ಮತ್ತು ಇದು ಇದು ರನ್ನಿಂಗ್ ಸ್ಯಾರಿ, ಕಾಂಟ್ರಾಸ್ಟ್ ಆಗಿಲ್ಲ, ಬ್ಲೌಸು ಮತ್ತು ಸ್ಯಾರಿ ಬೇರೆ ಬೇರೆ ಕಲರಾಗಿಲ್ಲ, ರನ್ನಿಂಗ್ ಇದು. ಇದು ಅಕ್ಕಂಗೆ ಅಂತ ತಗೊಂಡಿದ್ದು. ನಿಮಗೆ ಕ್ಯಾಮ್ರಾದಾಗ ಅಷ್ಟು ಕಾಣಿಸಲ್ಲ ಅನಿಸುತ್ತೆ, ಚೆನ್ನಾಗಿದೆ ಇದು. ಆಮೇಲೆ ಇನ್ನೊಂದು ಏನು ಅಂದರೆ, ಅಲ್ಲಿಗೆ ಹೋದರೆ ನಿಜವಾಗ್ಲೂ ಒಂದು ಅಂದರೆ ಅಲ್ಲಿ ಅವರೇ ರೆಡಿ ಮಾಡಿ ಕೈಮಗ್ಗ ಅಂದರೆ ಅವರೇ ಮಾಡ್ತಾರೆ ಅಲ್ವಾ ಅಲ್ಲಿ. ಹಂಗಾಗಿ ಆಮೇಲೆ ಇನ್ನೊಂದು ಏನು ಅಂದರೆ, ಕಡಿಮೆಗೆ ಹಾಕ್ಕೊಡ್ತಾರೆ. ಕಡಿಮೆ ಅಂದರೆ ಫುಲ್ ಕಡಿಮೆ ಅಲ್ಲ, ಒಂದು ರೇಂಜಿಗೆ ಹಾಕ್ಕೊಡ್ತಾರೆ. ಆದರೆ ನಿಮಗೆ ಅಂದರೆ ಯಾರಾದರೂ ಪರಿಚಯ ಇರೋರನ್ನ ಕರ್ಕೊಂಡು ಹೋದರೆ, ಅಂದರೆ ಆ ಅಂಗಡಿಯವ್ರಿಗೂ ಅವ್ರಿಗೂ ಏನಾದರೂ ಪರಿಚಯ ಇರೋರನ್ನ ಕರ್ಕೊಂಡು ಹೋದರೆ ಒಂದು ಸ್ವಲ್ಪ ಒಂದು ರೇಂಜಿಗೆ ಹಾಕ್ಕೊಡ್ತಾರೆ. ಮತ್ತು ಇದು ನನ್ನ ಸ್ಯಾರಿ, ನಿಮಗೆ ಕಾಣಿಸಲ್ಲ ಅನಿಸುತ್ತೆ, ಸ್ಕೈ ಬ್ಲೂ ಮತ್ತು ಪರ್ಪಲ್ ಕಲರು ಕಾಂಬಿನೇಷನ್ ಇರೋದು, ಇಷ್ಟ ಆಯಿತು. ನೋಡಿ, ಇದೆಲ್ಲ ಬಿಲ್ ಆಮೇಲೆ ಹೇಳ್ತೀನಿ.
ಇದು ಕೂಡ ಅಮ್ಮಂದೇನೆ ಸ್ಯಾರಿ. ಇದು ಬೀಗರಿಗೆ ಅಂತ ತಗೊಂಡಿರೋ ಸ್ಯಾರಿ. ಗ್ರೀನ್ ಮತ್ತು ಪಿಂಕ್ ಸಿಲ್ವರ್ ಕಲರ್ ಕಾಂಬಿನೇಷನ್ ಆಗಿದೆ. ಇದು ಕೂಡ ತುಂಬ ತುಂಬ ಚೆನ್ನಾಗಿದೆ. ಬೀಗರಿಗೆ ಅಂತ ತಗೊಂಡಿರೋ ಸೀರೆ ಇದು. ಮತ್ತು ಕೊಡೋರ್ಗೆ ಅಂದರೆ ನೆಂಟರುಗಳು, ರಿಲೇಷನ್ಗೆಲ್ಲ ಕೊಡೋರ್ಗೆ ಇದರಲ್ಲಿದೆ. ಇದರಲ್ಲಿ ತೋರಿಸ್ತೀನಿ ನಿಮಗೆ, ಬನ್ನಿ. ಈ ಥರ ಪ್ಯಾಟ್ರನ್ ಅಂದರೆ ಬಾರ್ಡ್ರ್ ಸೀರೆಲಿ ಈ ಥರ ಪ್ಯಾಟ್ರನ್ನಲ್ಲಿ ನಾಲ್ಕು ಸೀರೆ ತೊಗೊಂಡಿರೋದು ಎಂಟುನೂರು ರೂಪಾಯಿ ಹಂಗೆ. ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಇನ್ನೂರು ರೂಪಾಯಿ ನಾಲ್ಕು ಸೀರೆ. ಅಂದರೆ ಡಿಸ್ಕೌಂಟ್ ಎಲ್ಲ ಹೋಗ್ತಾ ಅಷ್ಟು ಎಂಟುನೂರು ರೂಪಾಯಿ ಅಂದರೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಇರೋ ಸ್ಯಾರಿನ ಎಂಟುನೂರು ರೂಪಾಯಿ ಡಿಸ್ಕೌಂಟ್ ಹೋಗ್ತಾ ಎಂಟುನೂರು ರೂಪಾಯಿಗೆ ಹಾಕೊಟ್ಟಿರೋದು. ನಾಲ್ಕು ಸೀರೆ ತೊಗೊಂಡಿದ್ದೀವಿ ಈ ಪ್ಯಾಟ್ರನಲ್ಲಿ, ನಾಲ್ಕು ಸೀರೆ ತೊಗೊಂಡಿದ್ದೀವಿ. ಮತ್ತು ಈ ಥರ ಪ್ಯಾಟ್ರನಲ್ಲಿ ನಿಮಗೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಪ್ಯಾಟ್ರನಲ್ಲಿ ಹತ್ತು ಸೀರೆನ ತೊಗೊಂಡಿದ್ದೀವಿ. ಹತ್ತು ಸೀರೆಗೆ ಆರುನೂರು ರೂಪಾಯಿ, ಡಿಸ್ಕೌಂಟ್ ಕಳೆದು ಆರುನೂರು ರೂಪಾಯಿ, ಆರು ಸಾವಿರ. ಈ ಹತ್ತು ಸೀರೆಗೆ ಆರು ಸಾವಿರ. ಓಪನ್ ಮಾಡಿದ್ಮೇಲೆ ಮತ್ತೆ ಕವರ್ ಹಾಕೋದು ಕಷ್ಟ ನೋಡಿ. ಒಂದೊಂದು ಕಲರು ಒಂದೊಂದು ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಈ ಥರದ್ದು ಹತ್ತು ಸ್ಯಾರಿ ತಗೊಂಡ್ವಿ. ಮತ್ತೆ ಮತ್ತೆ ಇನ್ನೂ ಇಪ್ಪತ್ತು ಇಲ್ಲ ಇಪ್ಪತ್ತೊಂದು ಅನ್ಸುತ್ತೆ ಈ ಥರ ಹೂವಿನ ಸ್ಯಾರಿಗಳು ನೋಡಿ. ಸ್ಮೂತಾಗಿ ಚೆನ್ನಾಗಿದೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಮೂತಾಗಿ ಚೆನ್ನಾಗಿ ಚೆನ್ನಾಗಿದೆ. ಇದು ಎಷ್ಟು ರೇಟ್ ಹೇಳ್ತೀನಿ. ಇವು ಇಪ್ಪತ್ತೊಂದು ಸ್ಯಾರಿ ತ್ರೀ ಫಿಫ್ಟಿ, ಏಳು ಸಾವಿರದ ಮುನ್ನೂರೈವತ್ತು. ಡಿಸ್ಕೌಂಟ್ ಹೋಗಿ ಒಂದೊಂದು ಪೀಸ್ಗೆ ತ್ರೀ ಫಿಫ್ಟಿ, ಟ್ವೆನ್ ಇಪ್ಪತ್ತೊಂದು, ಏಳು ಸಾವಿರದ ಮುನ್ನೂರೈವತ್ತು ರೂಪಾಯಿ ಬಿಲ್ಲು ಈ ಸ್ಯಾರಿದು. ತೋರಿಸ್ತೀನಿ.
ನೋಡಿ, ಒಂದೊಂದು ಒಂದೊಂದು ಥರ ನೋಡಿ. ನಿಮಗೆ ಬೇಕು ಅಂದರೆ ಮದುವೆಗೆಲ್ಲ ಮದುವೆಗಳಿಗೆಲ್ಲ ಪರ್ಚೇಸ್ ಮಾಡಬೇಕು, ಸ್ಯಾರಿ ಪರ್ಚೇಸ್ ಅಂದರೆ ಕಲ್ಲೂರು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಅಂದರೆ ನಮ್ಮ ರೇಂಜಿಗೆ ತೊಗೋಬೋದು. ಅಂದರೆ ಇಷ್ಟು ಅಲ್ಲಿ ಅಂದರೆ ಬೇಜಾರು ಮಾಡ್ಕೊಳ್ಳಲ್ಲ. ಅಂದರೆ ಅವರು ಟ್ರೀಟ್ ಮಾಡೋ ರೀತಿನೂ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಮದುವೆಗಳಿಗೆಲ್ಲ ಅಲ್ಲಿ ಹೋದ್ರೇ ವೆರೈಟಿ ವೆರೈಟಿ ಸ್ಯಾರಿಗಳು, ಪ್ಯಾಟ್ರನ್ನು ಅಷ್ಟೇ. ಮತ್ತು ರೇಷ್ಮೆ ಸೀರೆ ಸೀರೆಗಳೆಲ್ಲನ ಐದು ಸಾವಿರದಿಂದಲೂ ರೇಷ್ಮೆ ಸೀರೆಗಳು ಸಿಗ್ತವೆ ಅಲ್ಲಿ. ಮೂವತ್ತು, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು ಸಾವಿರ, ನಿಮ್ಗೆ ಯಾವ ಥರ ಬೇಕು, ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ನಿಮಗೆ ಅಲ್ಲಿ ಸ್ಯಾರಿ ಸಿಕ್ಕೇ ಸಿಗುತ್ತೆ. ಅಲ್ಲಿ ತೊಗೋಬೋದು. ಕಲ್ಲೂರಲ್ಲಿ ಸ್ಯಾರಿಗಳು ಪರ್ಚೇಸ್ ಮದುವೆಗೆ ಬೆಸ್ಟ್ ಆಪ್ಷನ್ ಅಂದರೆ ಕಲ್ಲೂರು ಅಂತಲೇ ಹೇಳ್ಬೋದು. ಪರ್ಚೇಸ್ ಮಾಡ್ಬೋದು ಅಲ್ಲಿ. ಅದು ನಾವು ಇದು ಸೇರಿ ನಮ್ಮ ಅಕ್ಕನ ಮದುವೆಗೂ ಸೇರಿ ಎರಡು ಸಲ ಅಲ್ಲಿ ನಾವು ಅಲ್ಲಿ ಹೋಗಿರೋದು. ನಮ್ಮ ದೊಡ್ಡಮ್ಮನ ಮಗನ ಮದುವೆ ಕೂಡ ನಾವು ಅಲ್ಲೇ ಹೋಗಿ ಸ್ಯಾರಿಗಳೆಲ್ಲ ಪರ್ಚೇಸ್ ಮಾಡಿದ್ದು. ಡನ್, ಚೆನ್ನಾಗಿ ಮಾಡ್ಬೋದು ಅಲ್ಲಿ. ಅಷ್ಟೇ ವೆರೈಟಿ ವೆರೈಟಿ ಕಲೆಕ್ಷನ್ಸು. ಅಲ್ಲಿಗೆ ಹೋಗ್ಬಿಟ್ರೆ ಯಾವ್ದು ತೊಗೊಳೋದು, ಯಾವ್ದು ಬಿಡೋದು ಏನು ಗೊತ್ತಾ? ಇನ್ನೊಂದು, ನಮಗೆ ಫಸ್ಟು ನೋಡಿದ ತಕ್ಷಣ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಎತ್ತಿ ಮಡಿಕೊಂಬಿಡ್ಬೇಕು. ಅದನ್ನ ಇಟ್ಕೊಂಡು ಇನ್ನೊಂದು ನೋಡ್ತೀನಿ, ಅದು ನೋಡ್ತೀನಿ ಅಂದರೆ ನಿಜವಾಗ್ಲೂ ತಲೆನೋವು ಬಂದ್ಬಿಡುತ್ತೆ. ಹಂಗಾಗಿ ಫಸ್ಟ್ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಎತ್ತಿ ಮಡಿಕೊಂಬಿಡ್ಬೇಕು. ಹೆಣ್ಮಕ್ಳು ಗೊತ್ತಲ್ಲ ನಿಮಗೆ. ಹಾಂ ನೋಡಿ, ಇವು ಇಪ್ಪತ್ತೊಂದು ಸೀರೆಗಳು ತೊಗೊಂಡಿರೋದು. ಹೂವಿನ ಸೀರೆಗಳು ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ ಕೊಡೋರಿಗೆಲ್ಲ. ಈ ಥರ ಸೀರೆಗಳಾದರೆ ಡೈಲಿನಾದರೂ ಯೂಸ್ ಮಾಡ್ತಾರೆ. ಅದೇ ಬಾರ್ಡರ್ ಸೀರೆ ಯಾವುದ್ಯಾವುದೋ ಥರದ್ದು ಕೊಟ್ಟರೆ ಅವರು ಅಷ್ಟು ಯೂಸ್ ಮಾಡಲ್ಲ. ಹಂಗಾಗಿ ಮತ್ತು ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ನೋಡಿ, S L N silk Kallur, ಕೈಮಗ್ಗದ ರೇಷ್ಮೆ ಸೀರೆ ತಯಾರಕರು, ರಾಮ ಮಂದಿರ ರಸ್ತೆ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ಕಲ್ಲೂರು. ನಿಜವಾಗ್ಲೂ ಇಲ್ಲಿ ಈ ಅಂಗಡಿಗೆ ಹೋದರೆ, ನಾನು ಇದೇ ಅಂಗಡಿಗೆ ಹೋಗಿ ಅಂತ ಹೇಳ್ತಾ ಇಲ್ಲ, ಕಲ್ಲೂರಲ್ಲಿ ಯಾವುದೇ ಅಂಗಡಿಗೆ ಹೋದ್ರೂ ಚೆನ್ನಾಗಿ ಪರ್ಚೇಸ್ ಮಾಡ್ಬೋದು. ಅಂದರೆ ನಿಮಗೆ ಒಂದು ಕಂಫರ್ಟಬಲ್ ಫೀಲ್ ಆಗುತ್ತೆ ಅಲ್ಲಿಗೆ ಹೋದರೆ. ಮದುವೆಗೆಲ್ಲ ತೆಗಿಬೇಕು ಸ್ಯಾರೀಸ್ ಅಂದರೆ ಅಲ್ಲಿಗೆ ಹೋಗ್ಬೋದು, ಬೆಸ್ಟ್ ಆಪ್ಷನ್ ಕಲ್ಲೂರು ಅಂತಲೇ ಹೇಳ್ಬೋದು. ಯಾರಾದರೂ ಇದ್ದರೆ ನಮ್ಮ ಗುಬ್ಬಿ ಸರೌಂಡಿಂಗಲ್ಲಿ ಯಾರಾದರೂ ಇದ್ದರೆ ಕಲ್ಲೂರಿಗೆ ಹೋಗಿ
ಅಂದರೆ ನಮಗೆ ಅಲ್ಲಿ ನಮ್ಗೆ ಯಾವ ಥರ ಬೇಕು ಅಂದರೆ, ನಮ್ಗೆ ಈ ರೇಂಜಲ್ಲಿ ಬೇಕು ಅಂದರೆ ಅವ್ರು ಅದೇ ರೇಂಜಲ್ಲಿ ತೆಗ್ದಾಕ್ತಾರೆ, ಯಾವುದೇ ಥರ ಇಲ್ಲ. ಆಮೇಲೆ ಹೋಗಿದ ತಕ್ಷಣ ಅವರು ಕೆಲವರು ನೋಡಿದ ತಕ್ಷಣ ಓ ಇವರೆಲ್ಲ ಅಂದರೆ ಏನೋ ಒಂಥರ ನೋಡ್ತಾರೆ ಅಲ್ವಾ, ಇವರೆಲ್ಲ ಇಲ್ಲಿಂದ ಅಂದರೆ ಸ್ವಲ್ಪ ಹಳ್ಳಿಯಿಂದ ಬಂದಿರೋರು, ಇವರೆಲ್ಲ ಅಷ್ಟು ಕಾಸ್ಟ್ಲಿದೆಲ್ಲ ಪರ್ಚೇಸ್ ಮಾಡಿ ಆ ಥರ ಫೀಲೆಲ್ಲ ಅವ್ರು ನಮಗೆ ಕೊಡೋದಿಲ್ಲ. ಯಾರೇ ಆಗಲಿ ಹೋಗಿದ ತಕ್ಷಣ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ ಮತ್ತು ಟೀ ಕಾಫಿ ಕೂಡ ಸಿಗುತ್ತೆ, ಅವರೇ ತರಿಸಿ ಕೊಡ್ತಾರೆ. Best option Kallur. ಹೋಗ್ಬೋದು, ತೊಗೊಬೋದು. ಮತ್ತು ನಿಮಗೆ ಸ್ಯಾರಿದೆಲ್ಲ ಟೋಟಲ್ ಬಿಲ್ ಎಷ್ಟಾಯಿತು ಅಂತ ಹೇಳ್ತೀನಿ ನೋಡಿ. ಅಂದರೆ ಇದು ಫಸ್ಟು ನಾವು ಮನೆಯವ್ರಿಗೆ ತಗೊಂಡಿದ್ದೀವಿ ಅಲ್ವಾ ಆ ಸೀರೆ, ನಾಲ್ಕು ಸೀರೆ ಡಿಸ್ಕೌಂಟ್ ಹೋಗ್ತಾ ಎರಡು ಸಾವಿರದ ಐನೂರು ರೂಪಾಯಿ ಒಂದು ಸೀರೆ, ನಾಲ್ಕು ತೊಗೊಂಡಿರೋದು. ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ, ಮೂರು ಸಾವಿರ, ಮೂರುವರೆ ಸಾವಿರ ಇಂಥವು ಡಿಸ್ಕೌಂಟ್ ಹೋಗ್ತಾ ಎರಡು ಸಾವಿರದ ಐನೂರು ರೂಪಾಯಿ, ಎರಡೂವರೆಗೆ ಹಾಕ್ಕೊಟ್ಟವ್ರೆ. ಅದು ನಾಲ್ಕು ತೊಗೊಂಡಿರೋದ್ರಿಂದ ಹತ್ತು ಸಾವಿರ ರೂಪಾಯಿ ಆಯಿತು. ಮತ್ತು ಇನ್ನು ಮಿಕ್ಕಿನದೆಲ್ಲ ತೋರಿಸಿ ಹೇಳಿ ಹೇಳಿದ್ನಲ್ಲ, ಟೋಟಲ್ ಬಿಲ್ ಬಂದು ಮೂವತ್ತೊಂದು ಅಂದರೆ ಮೂವತ್ತೆರಡು ಸಾವಿರದ ಐವತ್ತು ರೂಪಾಯಿ ಆಯಿತು. ನಾವು ಸ್ವಲ್ಪ ಬಾರ್ಗಿನ್ ಮಾಡಿ ಎಷ್ಟು ಮೂವತ್ತುವರೆ ಅಂದರೆ ಮೂವತ್ತು ಸಾವಿರದ ಐನೂರು ರೂಪಾಯಿಗೆ ನಾವು ಬಿಲ್ ಹಾಕ್ಸಿದ್ವಿ. ನಿಮಗೆ ಪರಿಚಯ ಇರೋರು, ಆ ಅಂಗಡಿಗೆ ಪರಿಚಯ ಇರೋರನ್ನ ಯಾರನ್ನಾದರೂ ಕರ್ಕೊಂಡೋದ್ರೆ ಈ ಥರ ಬಿಲ್ ಹಾಕ್ಸ್ಕೋಬೋದು. ಪರವಾಗಿಲ್ಲ, ಅಲ್ಲಿ ಬೆಸ್ಟ್. ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ, ಇದು ಮಂಜುನಾಥ ಟೆಕ್ಸ್ಟೈಲ್ ಅಂತ, ಇದು ಎಸ್ ಆರ್ ಎಸ್ ಸಿಲ್ಕ್ಸು. ಇಲ್ಲಿ ಅಂದರೆ ಇಲ್ಲಿ ನಾವು ಸ್ಯಾರಿ ಪರ್ಚೇಸ್ ಮಾಡಿದ್ವಲ್ಲ, ಅಲ್ಲಿ ಬರೀ ಲೇಡೀಸ್ಗಷ್ಟೇ ಇದ್ದಿದ್ದು, ಬರೀ ಸ್ಯಾರಿ ಕಲೆಕ್ಷನ್ಸ್ ಅಷ್ಟೇ ಅಲ್ಲಿ ಇದ್ದಿದ್ದು, ಜೆಂಟ್ಸ್ಗೆಲ್ಲ ಇರಲಿಲ್ಲ. ಅಲ್ಲಿ ನಮ್ಮ ಅಪ್ಪಂಗೆ ಮತ್ತು ಇನ್ನು ಒಂದು ಇಬ್ಬರು ಮೂವರಿಗೆ ಯಾರಿಗೋ ಕೊಡೋರಿಗೆ ಅಂತ ಹೇಳ್ಬಿಟ್ಟು ಶರ್ಟ್ ಪೀಸು ಮತ್ತು ಪ್ಯಾಂಟ್ ಪೀಸು ಈ ಥರದ್ದೆಲ್ಲ ಅಲ್ಲಿ ತೊಗೊಳಕ್ಕೆ ಹೋದ್ವಿ. ನೋಡಿ ಇಲ್ಲಿ ನಾವು ಪರ್ಚೇಸ್ ಮಾಡಿದ್ರು ಮಾಡ್ಬೋದು, ಜೆಂಟ್ಸಿಗಂತೂ ನಿಜವಾಗ್ಲೂ ಪರ್ಚೇಸ್ ಮಾಡೋಕ್ಕಾಗೋದೇ ಇಲ್ಲ ಅಲ್ಲಿ. ಎಷ್ಟಾಯ್ತು ಗೊತ್ತಾ ಅವ್ರದ್ದು? ಏಳು ಸಾವಿರದ ನಾನ್ನೂರ ತೊಂಬತ್ತೆರಡು. ನೋಡಿ, ಏಳು ಸಾವಿರ ಚಿಲ್ಲರೆ ಆಗೈತೆ ನಮ್ಗೆ. ಎಷ್ಟು ಸೀರೆ ತ್ರೀ ಫಿಫ್ಟಿ ರುಪೀಸ್ದು ಒಂದೊಂದು ಸ್ಯಾರಿ ಹಾಕಿದ್ರು ಎಷ್ಟು.
ಒಂದು ಇಪ್ಪತ್ತು ಇಪ್ಪತ್ತೈದು ಸೀರೆ ತೊಗೋಬೋದು, ಒಂದು ಹದಿನೈದು ಇಪ್ಪತ್ತು ಸೀರೆ ತೊಗೋಬೋದು. ನೋಡಿ, ನಿಮಗೆ ತೋರಿಸ್ತೀನಿ. ಶರ್ಟ್ ಪೀಸ್ ಇವೆಲ್ಲ, ಶರ್ಟು ಪ್ಯಾಂಟು ನೋಡಿ. ಅಂದರೆ ಅಲ್ಲಿ ನಮಗೆ ಪರಿಚಯ ಇರೋರು ಇದ್ದರು, ಅವ್ರನ್ನ ಕರ್ಕೊಂಡೋಗಿದ್ವಿ. ಅವರಂದರೆ ತೋರಿಸಿದ್ರು, ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ ಯಾವ ಅಂಗಡೀಲಿ ತೊಗೊಂಡ್ರೆ ಬೆಸ್ಟ್ ಅಂತೇಳಿ ಗೊತ್ತಿರುತ್ತಲ್ಲ ಅಲ್ಲಿರೋರಿಗೆ. ಅಲ್ಲಿರೋರೆ ಕಲ್ಲೂರಲ್ಲಿರೋರು ಒಬ್ರು ಪರಿಚಯ ಇರೋರು ಇದ್ದರು ನೋಡಿ. ಮತ್ತು ಬ್ಲೌಸ್ ಪೀಸ್ಗಳನ್ನ ತೊಗೊಂಡ್ವಿ. ಆ ಮಡ್ಲಕ್ಕಿ ಎಲ್ಲ ಇಕ್ಕಿ ಕೊಡಬೇಕಲ್ವ ಮದುವೆಗಳಲ್ಲಿ, ಅದಕ್ಕೋಸ್ಕರ ತಗೊಂಡ್ವಿ. ಮತ್ತು ಎರಡು ಟರ್ಕಿ ತಗೊಂಡ್ವಿ ನೋಡಿ. ಪದೇ ಪದೇ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಒಂದೇ ಸಲ ತಗೊಂಡು ಬಂದ್ವಿ ನೋಡಿ. ಇನ್ನೂ ಇದಾವೆ ಇದ್ರೊಳಗಡೆ ತೋರ್ಸೋಕ್ಕೆ, ಸುಮ್ಮನೆ ವೀಡಿಯೋ ಲೆಂತ್ ಆಗ್ಬಿಡುತ್ತೆ. ಬ್ಯಾಗ್ಗಳು ಇನ್ನೂ ಅವರೇ ಕೊಟ್ಟೆ ಕೊಡ್ತಾರೆ. ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ, ಮತ್ತು ಸ್ಯಾರಿ ಅಂಗಡಿಗೆ ಹೋಗಿದ್ವಲ್ಲ, ಅಲ್ಲಿ ಇಷ್ಟೆಲ್ಲ ಸೀರೆ ತೊಗೊಂಡಿದ್ದಕ್ಕೆ ಇದೊಂದು ಸೀರೆನ ಫ್ರೀಯಾಗಿ ಕೊಟ್ಟರು ನಮಗೆ ನೋಡಿ. ಈ ಸೀರೆನ ಫ್ರೀಯಾಗಿ ಕೊಟ್ಟರು, ಕೊಟ್ಟೇ ಕೊಡ್ತಾರೆ. ಅಂದರೆ ನಾವು ಕೇಳಬೇಕು, ಕೇಳ್ದಲೇ ಅಂತೂ ಹಂಗೆ ಕೊಡಲ್ಲ. ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ದೀವಿ ಅಲ್ವಾ ಅಂತ ಹೇಳಿ ಏನಾದರೂ ಗಿಫ್ಟ್ ಕೊಡಿ ಅಂದರೆ ಅವರು ಫ್ರೀಯಾಗಿ ಕೊಡ್ತಾರೆ. ಇದಿಷ್ಟು ಕಲ್ಲೂರಲ್ಲಿ ತಂದಿದ್ದು. ಮತ್ತು ಇನ್ನು ನಮ್ಮ ಅಕ್ಕಂಗೆ ರಿಸೆಪ್ಷನ್ಗೆ ಲೆಹಂಗಾ ಅವೆಲ್ಲನ ಅವಳು ಅಲ್ಲೇ ಚಿಕ್ಕಪೇಟೆಗೆ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ಲು. ಅವಳು ಅಲ್ಲೇ ಚಿಕ್ಕಪೇಟೆಯಲ್ಲೇ ತೊಗೊತಾಳೆ ಲೆಹಂಗಾ ಎಲ್ಲನ. ನಾನು ಹೇಳೋದಿಷ್ಟೇ, ನಿಮ್ಗೆ ಏನಾದರೂ ಮದುವೆಗಳಿಗೆ ಅಂದರೆ ಮದುವೆಗಳಿಗೆ ಕಡಿಮೆ ರೇಟಲ್ಲಿ ಸ್ಯಾರಿ ಸೀರೆಗಳನ್ನ ತೆಗಿಬೇಕು ಅಂತ ಅನ್ಸಿದ್ರೆ, ಕಡಿಮೆ ರೇಟಾದರೂ ಆಯಿತು ಜಾಸ್ತಿ ರೇಟಾದರೂ ಆಯಿತು, ನಿಮ್ಮ ರೇಂಜ್ ಏನಿರುತ್ತೆ ಅಲ್ಲಿ ಹೋ ಕಲ್ಲೂರಿಗೆ ಹೋದರೆ ಬೆಸ್ಟ್ ಅಂತ ಹೇಳ್ಬೋದು. ವೆರೈಟಿ ವೆರೈಟಿ ಕಲೆಕ್ಷನ್ಸು ಸೀರೆಗಳು ನೋಡ್ತಾಯಿದ್ರೆ ನಿಜವಾಗ್ಲೂ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ. ಹೋಗಿ ಅಂದರೆ ಅಲ್ಲೆಲ್ಲ ಕೈಮಗ್ಗಗಳು ಅವರೇ ರೆಡಿ ಮಾಡೋ ಅಂಥ ಸೀರೆಗಳು. ನಿಮಗೆ ಬೇಕು ಅಂದರೆ ಯಾವ ಥರ ಬೇಕು ಅಂತ ಹೇಳಿದ್ರು ಅವರು ರೆಡಿ ಮಾಡಿ ಕೊಡ್ತಾರೆ. ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೇ ಅಲ್ಲೇ ಹೇಳ್ಬೇಕು ಅನ್ನೋದಕ್ಕಿಂತ ವೆರೈಟೀಸ್ ಆಫ್ ಕಲೆಕ್ಷನ್ ಅಲ್ಲೇ ಸಿಗುತ್ತೆ, ತಗೊಬೋದು, ಬೆಸ್ಟ್ ಅಂತಲೇ ಹೇಳ್ಬೋದು. ಆರಾಮಾಗಿ ತಗೋಬೋದು. ಕಲ್ಲೂರ್ಗೆ ಹೋದರೆ ಆರಾಮಾಗಿ ತಗೋಬೋದು ನಿಜವಾಗ್ಲೂ. ಇಷ್ಟೆಲ್ಲ ಸೆಲೆಕ್ಟ್ ಮಾಡಿಕೊಂಡು ತಗೊಂಡು ಬರೋ ಅಷ್ಟೊತ್ತಿಗೆ ತಲೆನೋವು ಬಂದೋಯ್ತು. ತಗೋಬೋದು ಅಲ್ಲಿ ಬಟ್ಟೆನ. ಇದಿಷ್ಟು ಟೋಟಲ್ ಬಿಲ್ಲು. ಅದು ಮೂವತ್ತು ಸಾವಿರ, ಇದು ಏಳು ಸಾವಿರ, ಮೂವತ್ತೇಳು ಸಾವಿರಕ್ಕೆ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ನಾವು. ಇನ್ನು ಇನ್ನು ಬೇಕಾಗಿರೋದು ಸಣ್ಣ ಪುಟ್ಟ ಬೇಕಾಗಿರೋದನ್ನೆಲ್ಲ ಅಕ್ಕ ಅಲ್ಲೇ ಚಿಕ್ಕಪೇಟೆಗೆ ಹೋಗಿ ತೊಗೊಂಬರ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತೇಳಿ ನಾವು ಇಷ್ಟು ಮೇಯ್ನ್ ಮೇಯ್ನ್ ಬೇಕಾಗಿರೋದನ್ನು ತೊಗೊಂಡು ಬಂದ್ವಿ ನಾವು. ನೋಡಿ, ನಿಮಗೆ ಒಂದ್ಸರಿ ಇಷ್ಟೆಲ್ಲ ತೋರಿಸ್ತೀನಿ. ಟೋಟಲ್ ಸ್ಯಾರಿ ಬಂದು ನರು ನಲವತ್ತ ಎರಡು ಸ್ಯಾರಿ ತೊಗೊಂಡಿದ್ದು ನಾವು. ನಲವತ್ತೆರಡು ಸ್ಯಾರಿ ಟೋಟಲ್ ತೊಗೊಂಡಿದ್ದು. ಮತ್ತು ನಮ್ಮದೇ ಆಟೋದಲ್ಲಿ ಹೋಗಿದ್ದು, ಲಗೇಜ್ ಆಟ ನಮ್ಮದೇ ಐತಲ್ಲ ಅದರಲ್ಲೇ ಹೋಗಿದ್ದು. ಏನಕ್ಕೆ ಅಂದರೆ ಬೇರೆಯವ್ರನ್ನ ಯಾರನ್ನಾದ್ರೂ ಕಾರ್ನವ್ರನ್ನ ಅವ್ರನ್ನ ಯಾರನ್ನಾದ್ರೂ ಕರ್ಕೊಂಡೋದ್ರೆ ಈಗ ನಮ್ಮ ಟೈಮಿಗೆ ಅವರು ಇರೋದಿಲ್ಲ, ಅವ್ರಿಗೆ ಬೇರೆ ಬೇರೆ ಕೆಲಸಗಳು ಇರ್ತವೆ ಅಲ್ವಾ. ನಮ್ಮ ಟೈಮ್ ಎಷ್ಟೊತ್ತಾಗುತ್ತೆ, ಇವಾಗ ಹೊರಗಡೆ ಹೋದ್ಮೇಲೆ ಇಷ್ಟೊತ್ತೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಯಾರನ್ನೂ ಯಾರಿಗೂ ನಾವೇನು ಕಾರೆಲ್ಲ ಹೇಳಿರಲಿಲ್ಲ, ನಮ್ಮ ಆಟೋದಲ್ಲೇ ಹೋಗಿದ್ವಿ. ನಮಗೆ ಯಾವ ಟೈಮಿಗೆ ಬೇಕೋ ಆ ಟೈಮಿಗೆ ಹೋದ್ವಿ, ಮತ್ತು ಯಾವ ಟೈಮಿಗೆ ಮುಗಿಯುತ್ತೋ ಆ ಟೈಮಿಗೆ ನಾವು ನಮ್ಮ ಮನೆಗೆ ಬಂದ್ವಿ. ಅಷ್ಟೇ. ನೋಡಿ, ಮದುವೆ ಫಂಕ್ಷನ್ ಏನಾದರೂ ಇದ್ದರೆ ಆರಾಮಾಗಿ ಅಲ್ಲಿ ಹೋಗಿ ನಿಮ್ಮ ರೇಂಜಿಗೆ ನೀವು ಸ್ಯಾರಿ ಪರ್ಚೇಸ್ ಅಥವಾ ಬೇರೆ ಬಟ್ಟೆಗಳು ಬೇಕಾದರೂ ತರ್ಬೋದು, ಚೆನ್ನಾಗಿರುತ್ತೆ.
ಹಾಗೆ ಗುಬ್ಬಿಯಿಂದ ಬರ್ತಾ ಒಂದು ಡ್ರೆಸ್ಸಿಂಗ್ ಟೇಬಲ್ನ ತೊಗೊಂಡ್ವಿ. ಅದು ಚಿಕ್ಕದು, ನಮಗೆ ಸಾಕಾಗುತ್ತೆ, ಮೂರುವರೆ ಸಾವಿರ ಅದು. ಅದು ತಗೊಂಬರ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಅದು ತಗೊಂಬಂದ್ವಿ. ಹಂಗೆ ಬಟ್ಟೆ ಎಲ್ಲ ತೊಗೊಂಬರ್ತಾ ಅದನ್ನು ಕೂಡ ತಗೊಂಬಂದ್ವಿ.
ನಾವು ಬಂದು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು ಆರೂವರೆ ಆಗೋಗ್ಬಿಟ್ಟಿತ್ತು.
ಓ ಹೊರಗಡೆ ಹೋದ್ಮೇಲೆ ಹೇಳೋಕ್ಕಾಗಲ್ಲಲ್ವ ಎಷ್ಟೊತ್ತಾಗುತ್ತೆ ಅಂತ. ಆದಷ್ಟು ನಾವು ಟ್ರೈ ಮಾಡಿದ್ವಿ ಬೇಗ ಬೇಗ ಮುಗ್ಸೋಕ್ಕೆ ಅಂತ. ಅದು ಆಗೋ ಟೈಮೇ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಎಸ್, ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ನಿಮಗೆ ಏನು ಮಾಡಬೇಕು ಅಂತ, ಒಂದು ಲೈಕ್ನ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. And ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ thank you so much. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.